Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಈ ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಡಿಟ್ ಮಾಡಿದ್ದೆ, ಆದರೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಕಾರಣ ನಮ್ಮ ಮನೆ ಹತ್ರ ಎರಡು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಯಾವಾಗ ನಾನು ವಾಯ್ಸ್ ಓವರ್ ಕೊಡಬೇಕು ಅಂತ ಅನ್ಕೋತೀನೋ ಆಗಲೇ ಸ್ವಲ್ಪ ಸೌಂಡ್ ಜಾಸ್ತಿ ಮಾಡಿಬಿಡ್ತಾರೆ. ಅಂದರೆ ಒಂದಾದಮೇಲೆ ಒಂದು ಎರಡು ಬೇರೆ ಇದೆ. ಹಾಗಾಗಿ ಸೊ ಏನು ಮಾಡಿದ್ರು ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಬೇಗ ಎದ್ಬಿಟ್ಟು ಈಗ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸ್ಕಿಪ್ ಮಾಡದೆ ಕೂಡ ನೋಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಮಗನಿಗೆ ಕೂಡ ವಿಶಸ್ ತಿಳಿಸಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಸೊ ಈಗ ಅಡುಗೆ ತಯಾರಿ ಎಲ್ಲ ಮಾಡ್ತಾಯಿದ್ದೀವಿ. ಅಂದರೆ ನಾವು ಅಂದ್ಕೊಂಡಿರಲಿಲ್ಲ ಈ ಥರ ಮಾಡ್ತೀವಿ ಅಂತ ಹೇಳಿ ಹೇಳ್ತೀನಿ. ಈಗೆಲ್ಲ ಬೇಳೆಲ್ಲ ಇಟ್ಟಿದ್ದೀವಿ ಅಂದರೆ ಬೇಯಲಿಕ್ಕೆ. ಸೊ ಹಾಗೆ ಅಮ್ಮ ಎಲ್ಲ ಕಾಯಿ ಒಡೆದ್ರು, ನಾನು ಸ್ವಲ್ಪ ಒಡೆದೆ, ಆಮೇಲೆ ಅಮ್ಮನೂ ಹೊಡಿತಾಯಿದ್ರು. ಅಂದರೆ ನಾರೆಲ್ಲ ತೆಗೆದ್ಬಿಟ್ಟು ಎಲ್ಲ ಹೊಡ್ಕೊಂಡು ಬಂದಮೇಲೆ ತುರಿಬೇಕು. ಅಂದರೆ ತುರಿಯೋದಕ್ಕೆ ಒಂದೇ ಇದೆ, ನಾವು ಒಬ್ಬರೇ ತುರಿದ್ಬಿಟ್ರು ಫುಲ್ಲು, ನಾನಂತೂ ತುರಿಲೇ ಇಲ್ಲ. ಹಾಗಾಗಿ ಇವ್ರು ಬಂದುಬಿಟ್ಟು ಮೋಹನಣ್ಣ ಅಂತ ಹೇಳಿ, ಇವರು ಪಾಪ ಏನೇ ಕೆಲಸ ಇದ್ರೂ ಪಾಪ ಬಂದು ಎಲ್ಪ್ ಮಾಡ್ತಾ ಇರ್ತಾರೆ. ಸೊ ಈಗ ಬಂದರು ಅವರು ಕೂಡ. ನಾವಾಗಲೇ ಇಟ್ಟಿದ್ವಿ ಸ್ವಲ್ಪ, ಅಂದರೆ ಬೇಳೆ ಇಷ್ಟು ಹಾಕಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ, ಹಾಗೆ ಟಿಫನ್ ಎಲ್ಲ ಕೊಟ್ವಿ, ಅಂದರೆ ಮಾಡಿದ್ವಿ. ಅವ್ರು ಬೇಗ ಬಂದ್ರಲ್ವ ಹೊಟ್ಟೆ ಹಸ್ಕೊಂಡು, ಹಾಗಾಗಿ ಅಚ್ಚು ಕೂಡ ಅವ್ರ ಹತ್ರ ಮಾತಾಡಿಕೊಂಡು ಇದ್ದಾನೆ. ಬಟ್ ಆದರೆ ಸ್ವಲ್ಪ ತೀಟ್ಕೆ ಜಾಸ್ತಿ, ಏಕೆ ಅಂದರೆ ಎಲ್ಲ ನಾವು ಹರಡಿರ್ತೀವಲ್ಲ ಎಲ್ಲ ಇಟ್ಕೊಂಡು, ಹಾಗಾಗಿ. ಸೊ ಅವರು ಕೂಡ ತಿನ್ಸೋಕೆ ಬಂದರು, ಆದರೆ ತಿನ್ನಲಿಲ್ಲ. ನಾವು ಬೇಳೆನ ಒಂದು 4 kg ಹಾಕಿದ್ವಿ. ಸೊ ನಾವು ಅಂದ್ಕೊಂಡಿರಲಿಲ್ಲ ನಾವು ಬರ್ಡೇ ಮಾಡಬೇಕು ಅಂತ ಹೇಳಿ. ಫಸ್ಟ್ ಅಂದ್ಕೊಂಡಿದ್ವಿ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ. ಏಕೆಂದರೆ ನನಗೆ ಫಸ್ಟ್ ಇಯರು ಆಪ್ರೇಷನ್ ಆಗಿತ್ತು, ಬರ್ಡೇ ನೆಕ್ಸ್ಟ್ ಡೇನೇ. ಹಾಗಾಗಿ ಒಂದು ಬರ್ಡೇನೇ ಮಾಡಿಲ್ಲ ನಾವು ಫಸ್ಟ್ ಇಯರಿಂದನೂ. ಹಾಗಾಗಿ ಮಾಡಿದ್ರೆ ಗ್ರ್ಯಾಂಡಾಗಿ ಮಾಡಬೇಕಂತ ತುಂಬ ಆಸೆ ಇತ್ತು. ನಾಮಕರಣನೂ ಮಾಡಿಲ್ಲ, ಅವ್ನಿಗೇನು ಫಂಕ್ಷನ್ ಮಾಡಿಲ್ಲ. ಹಾಗಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಏನೇ ಆದರೂ ಮಾಡಬೇಕನ್ನೋ ಒಂದು ಪ್ಲ್ಯಾನಲ್ಲಿದ್ವಿ. ಆದರೆ ಈ ಸರ್ತಿ ಅಂದರೆ 2 ಇಯರ್ಸಲ್ಲಿ ನಾಮಕರಣ ಮಾಡಬಾರ್ದು ಅಂದರು. ಹಾಗೆ ಏನಾಯ್ತಂದರೆ ಅಮಾವಾಸ್ಯೆ ಏನೋ ಬಂದಿದೆ, ಸೊ ಹಿಂದೆ ಮುಂದೆ ಆಗುತ್ತೆ, ಏನು ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾವು ಸುಮ್ಮನೆ ಆಗಿದ್ವಿ, ಈ ಥರ ಎಲ್ಲ ಬಂದಿದೆ ಅಂತ ಸುಮ್ಮನೆ. ಅವನಿಗೆ ಹುಷಾರು ಬೇರೆ ಇರಲಿಲ್ಲ ಮೊದಲೇದಾಗಿ, ಹಾಗಾಗಿ ಏನೂ ಅಂದ್ಕೊಳ್ಳೋಕೆ ಹೋಗಲಿಲ್ಲ, ಏನು ಮಾಡೋದೇ ಬೇಡಪ್ಪ ಆ ಥರ ಇದ್ವಿ. ಅಷ್ಟೆಲ್ಲ ಅಂದ್ಕೊಂಡು ತಿರುಗಿ ಏನು ಮಾಡೋದೇ ಬೇಡ ಅಂತ ಡಿಸೈಡ್ ಮಾಡಿದ್ವಿ. ತೀರಾ ಆದರೆ ಎತ್ತಿದ್ಬಿಟ್ಟು ಅವ್ನು ಏನೋ ಒಂದು ಫೀಲ್ ಇರುತ್ತಲ್ವ, ಏನು ಮಾಡೇ ಇಲ್ವಲ್ಲ ಅಂತ ನನಗೂ ಇತ್ತು. ಬಟ್ ಆದರೆ ನಾನು ಬೇಡ ಬೇಡ ಅಂತ ಅಂದೆ. ಎತ್ತಿದ್ಬಿಟ್ಟು ನಾವೇನೇ ಫಸ್ಟು ಎತ್ತಿದ್ಬಿಟ್ಟು ಪಾರ್ಟಿಯಲ್ಲೆಲ್ಲ ಬುಕ್ ಮಾಡೋಕ್ಕೆಲ್ಲ ಹೋಗಿದ್ವಿ ನಾವು ಫಸ್ಟು.
ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಏಕೆಂದರೆ ನಾವೇನು ಫಂಕ್ಷನ್ ಮಾಡಿಲ್ಲ ಒಂದು ಅಂತ. ಹಾಗಾಗಿ ಎಲ್ಲ ಒಟ್ಟಿಗೆ ಮುಗಿಸೋಣ, ಅಂದರೆ ಬರ್ಡೇ ನಾಮಕರಣ ಎರಡು ಮಾಡೋಣ ಅಂತ ಹೇಳಿ ನಾವು ಪ್ಲ್ಯಾನಲ್ಲಿ ಇದ್ದಿದ್ದು. ಸೊ ಆದರೆ ಈ ಥರ ಇರೋದ್ರಿಂದ ಏನು ಮಾಡೋದೇ ಬೇಡ ಅಂತ ಅಂದ್ಕೊಂಡ್ವಿ. ಆಮೇಲೆ ಎತ್ತಿದ್ಬಿಟ್ಟು ನಾವೇ ಫ್ಯಾಮಿಲಿನೇ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಿಕೊಂಡು ಸಿಂಪಲ್ಲಾಗಿ ಹೊರಗಡೆ ಏನಾದ್ರು ತಿಂದ್ಕೊಂಡು ಬರೋಣ ಹೋಟ್ಲಲ್ಲಿ ಅಂತ ಹೇಳಿದರು. ನಾನು ಏನು ಬೇಡ ಅಂತ ಹೇಳಿದೆ. ನಮ್ಮ ಅಮ್ಮ ಇದ್ಬಿಟ್ಟು ಇಲ್ಲ ಮಾಡೋಣ ಮನೆಯಲ್ಲೇ, ಅಂದರೆ ಎಲ್ಲರಿಗೂ ಊಟ ಹಾಕೋಣ, ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನನ ಸ್ವಲ್ಪ ನಮಗೆ ಮುಖ್ಯವಾದವ್ರನ್ನ ಸ್ವಲ್ಪ ಸ್ವಲ್ಪ ಕರೆಯೋಣ, ಎಲ್ಲರೂ ಏನು ಕರೆಯೋದು ಏನು ಬೇಡ ಅಂತ ಹೇಳಿದರು. ಹಾಗಾಗಿ ಇಷ್ಟು ಎಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಎತ್ತಿದ್ಬಿಟ್ಟು ಹಾಗೆ ಸರಿ ಆಯಿತು ಅಂತ ಹೇಳಿ ಏನೆಲ್ಲ ಬೇಕು ಎಲ್ಲ ತಂದ್ವಿ ಅಂಗಡೀಲಿ, ಹೋಲ್ಸೇಲ್ ಅಂಗಡೀಲಿ. ತಂದಾದಮೇಲೆ ನಮ್ಮಮ್ಮ ಕೂಡ ಬಂದರು, ಅಂದರೆ ಬೆಳಗ್ಗೆನೇ ಬಂದರು. ಏಕೆಂದರೆ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ನಾವೇನು ಅಡುಗೆ ಭಟ್ರನ್ನೇನು ಇಟ್ಟಿರಲಿಲ್ಲ. ಫಸ್ಟ್ ಅದು ಇಡೋಣ ಅಂತ ಅಂದ್ಕೊಂಡ್ವಿ. ಆದರೂ ಕೂಡ ನಾವು ಏನಾಯಿತು ಅಂದರೆ ಸ್ವಲ್ಪ ಸ್ವಲ್ಪ ಅಂದ್ಕೊಂಡೇ ಅದು ಸ್ವಲ್ಪ ಜಾಸ್ತಿನೇ ಆಯಿತು, ಇಲ್ಲ ಅಂತಲ್ಲ. ಬಟ್ ಆದರೆ ತುಂಬ ಗ್ರ್ಯಾಂಡಾಗಿ ಮಾಡ್ಬೇಕಂತಲೇ ಇದ್ದಿದ್ದು. ಬಟ್ ಇದೂ ಅಷ್ಟೇ ಒಂದು ಲೆವೆಲ್ಗೆ ಓಕೆ ಗ್ರ್ಯಾಂಡಾಗಿ ಆಯಿತು. ನಾವು ಅಂದ್ಕೊಂಡಿದ್ಕಿನ್ನ ಸುಮ್ಮನೆ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸಿ ಒಂದು ಕೇಕ್ ಕಟ್ ಮಾಡೋಣ ಅಷ್ಟೇ ಇದ್ದಿದ್ದು. ಏನೋ ಒಂದು ಪ್ಲ್ಯಾನ್ ಅನ್ನೋದು ಅಷ್ಟೊಂದೇನು ಪ್ಲ್ಯಾನ್ ಮಾಡಿರಲಿಲ್ಲ ಇದಕ್ಕೆ. ಬಟ್ ಆದರೆ ತಕ್ಕ ಮಟ್ಟಿಗೆ ಸ್ವಲ್ಪ ಚೆನ್ನಾಗಾಯಿತು, ಖುಷಿ ಆಯಿತು. ಅಂದರೆ ನಾವು ಅಂದ್ಕೊಂಡಿದ್ಕಿನ್ನ ಚೆನ್ನಾಗಾಯಿತು. ಅದೇ ಹೇಳ್ತಾರಲ್ಲ, ನಾವು ಫಸ್ಟು ಈ ಥರ ಮಾಡೋಣ ಅಂದ್ಕೊಂಡ್ರೆ ಅದು ಇನ್ನೊಂದು ಥರನೇ ಆಗೋಗುತ್ತೆ, ಏನೇ ಆಗಲಿ ಫಂಕ್ಷನ್ನು ಆ ಥರ ಆಯಿತು. ತುಂಬ ಖುಷಿನೂ ಆಯಿತು ನನಗೆ. ಹಾಗೆ ಬೇಳೆ ಕೂಡ ಎಲ್ಲ ಬೆಂದಿತ್ತು, ಅದಕ್ಕೆ ಏಲಕ್ಕಿ ಎಲ್ಲ ಕೊಟ್ಟೆ. ಬಟ್ ಅದಕ್ಕೆ ಕುಟ್ಟ ಹಾಕಲಿಲ್ಲ, ನಾವು ಹಂಗೆ ಹಾಕಿದ್ವಿ, ಅಂದರೆ ಮಿಲ್ಲಲ್ಲಿ ಆಡಿಸ್ಕೊಂಬರೋದಲ್ಲ ಅಂತ ಹೇಳಿ. ಈಗ ನಮ್ಮಮ್ಮ ಸಾಂಬಾರಿಗೆ ಫಸ್ಟು ನಾವು ಜನ ಏನಿಲ್ಲ, ನಾವೇ ಮಾಡ್ತಾ ಇರೋದಲ್ಲ, ಹಾಗಾಗಿ ಫಸ್ಟು ಸಾಂಬಾರು ಮಾಡಿಬಿಟ್ಟು ಏನೆಲ್ಲ ಐಟಮ್ ಇದೆ ತಯಾರಿ ಆದರೆ ಒಬ್ಬಟ್ಟು ಲಾಸ್ಟಲ್ಲಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಅಂದ್ಕೊಂಡ್ವಿ ನಾವು. ಏಕೆಂದರೆ ಒಬ್ಬಟ್ಟು ಮಾಡಾದಮೇಲೆ ಮತ್ತು ನಾವು ಇದಕ್ಕೆ ಬಂದರೆ ಕೆಲಸ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರೋಲ್ಲ, ಹಾಗಾಗಿ ಇದೆಲ್ಲ ಆದರೆ ಓಕೆ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಆದರೂ ತುಂಬ ಲೇಟ್ ಕೂಡ ಆಯಿತು ಎಲ್ಲ ಮಾಡೋದು. ಪಾಪ ಬಂದವರೆಲ್ಲ ಕೂಡ ಸಖತ್ ಹೆಲ್ಪ್ ಮಾಡಿದ್ರು ನಿಜವಾಗ್ಲೂ. ಇವಾಗ ಯಾರೇ ಆಗಲಿ ಒಂದು ಫಂಕ್ಷನ್ಗೆ ಹೋದರೆ ಸುಮ್ಮನೆ ಇರ್ತಾರೆ, ಬಟ್ ಆದರೆ ನಮ್ಮ ಮನೆಗೆ ಬಂದವರೆಲ್ಲ ಪಾಪ ಎಲ್ಲ ಪ್ರತಿಯೊಂದು ಅಷ್ಟೇ, ಇದು ಹಚ್ಲಾ ಅದು ಹಚ್ಲಾ ಅಂತ ಎಲ್ಲರೂ ಮಾಡಿದ್ರು. ಅದರಿಂದ ಸ್ವಲ್ಪ ಬೇಗ ಆಯಿತು, ಬಟ್ ಲೇಟೇ ಆಯಿತು. ಬಟ್ ಆದ್ರೂ ಅವರು ಅದು ಮಾಡಲಿಲ್ಲ ಅಂದರೆ ಇನ್ನೂ ಲೇಟ್ ಆಗೋದಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನಮ್ಮಮ್ಮ ಈಗೆಲ್ಲ ಸಾಂಬಾರಿಗೆಲ್ಲ ಹುರಿತಾ ಇದ್ದಾರೆ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಇನ್ನು ಕಾಯಿ ಎಲ್ಲ ಏನೇನೆಲ್ಲ ಹಾಕಬೇಕು, ಜೀರಿಗೆ, ಹುಣಸೆಹಣ್ಣೆಲ್ಲ. ಹುಣಸೆಹಣ್ಣು ನಾವು ಇದು ಹುರ್ಕೊಳ್ಳಿಲ್ಲ, ಸುಮ್ಮನೆ ಲಾಸ್ಟಲ್ಲಿ ಬಿಸಿಲು ಹಾಕ್ತೀವಿ. ಬಟ್ ಆದರೆ ಹಾಕಲಿಲ್ಲ, ಏಕೆಂದರೆ ಅದು ಸ್ವಲ್ಪ ನೆನಾಕಿ ರಸ ಹಾಕಿದ್ವಿ ಅಷ್ಟೇ ನಾವು, ಹುಣಸೆಹಣ್ಣಿನ ರಸ. ಹಾಗೆ ಈರುಳ್ಳಿ ಎಲ್ಲ ಸಪ್ರೇಟ್ ಲಾಸ್ಟ್ ಹುರ್ಕೊಂಡು, ಏಕೆಂದರೆ ಜಾಸ್ತಿ ಐಟಮು ಚಿಕ್ಕ ಬಾಣಲಿ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಹುರ್ಕೊಂಡ್ರು ನಮ್ಮಮ್ಮನೇ. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ಇಷ್ಟ ಆಯಿತು. ಏಕೆಂದರೆ ಇದು ಚಿಕ್ಕ ಬಾಣಲಿ ಆಗಿರೋದ್ರಿಂದ ಅದು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರಿಬೇಕಾಗುತ್ತೆ, ಎಲ್ಲ ಮಿಕ್ಸ್ ಆಗಿಬಿಟ್ರೆ ನೀಟಾಗಿ ಫ್ರೈ ಆಗೋಲ್ಲ ಯಾವ ಐಟಮೂ. ಹಾಗಾಗಿ ಬೇಳೆ ಕೂಡ ಒಂದು ಸೈಡಲ್ಲಿ ಆರೋದಕ್ಕೆ ಇಡ್ತಾ ಇದ್ದಾರೆ. ಅಂದರೆ ಮಿಲ್ಗೆ ಹಾಕಬೇಕಲ್ವ, ಸೊ ಸ್ವಲ್ಪ ತಣ್ಣಗಾಗಬೇಕು, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ನೀಟಾಗಿ ಇದಾಗಲ್ಲ ಅಂತ ಹೇಳಿ ಒಂದು ಬಾಕ್ಸಲ್ಲೂ ಸ್ವಲ್ಪ ಪಾತ್ರೆಯಲ್ಲೂ ಹಾಕೋಣ ಅಂತ ಹೇಳಿ ಅಂದ್ಕೋತಾ ಇದ್ವಿ. ಸೊ ಹಂಗೆ ಹಾಕಿದ್ವಿ, ಏಕೆಂದರೆ ಅದು ತಣ್ಣಗಾಗಬೇಕು ಅಂತ ಹೇಳಿ ಅಷ್ಟೇ. ಸೊ ಮೆಣಸಿನ್ಕಾಯಿ ಸ್ವಲ್ಪ ಘಾಟಾಯಿತು. ನಮ್ಮಮ್ಮ ಹುರಿದ್ರೆ ಸ್ವಲ್ಪ ಘಾಟ್ ಆಗುತ್ತೆ. ನಾನು ಅದೇ ಹೇಳ್ತಿದ್ದೆ, ಅಯ್ಯೋ ನಾನೇ ಹುರಿತಾ ಇದ್ದೆ ಅಂತ ಹೇಳಿ. ಮನೆ ಅಂದರೆ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಬೇರೆ, ಹಾಗಾಗಿ. ಸೊ ಹಾಗೆ ಆಂಟಿಯವ್ರು ಕೂಡ ಬಂದರು ಸ್ವಲ್ಪ, ಅಂದರೆ ಲಗ್ಗೆರೆಯಲ್ಲಿ ನಮ್ಮಮ್ಮ ಇದ್ದಾರಲ್ಲ ಪಕ್ಕದಲ್ಲೇ ಇರೋದು, ಅವರು ಕೂಡ, ಅವ್ರು ಬಂದಿರಲಿಲ್ಲ, ಅವರು ಕೂಡ ಎಲ್ಲರೂ ಬಂದರು. ಪಾಪ ಎಲ್ಲರೂ ಎಲ್ಪ್ ಮಾಡಿದ್ರು, ನೆನೆಸ್ಬೇಕು. ಏಕೆಂದರೆ ಈಗ ಏನಾದ್ರು ಮಾಡ್ತಾ ಇರ್ತೀವಿ, ಲೇಟ್ ಆಗ್ತಾ ಇರುತ್ತೆ, ಏನಾದ್ರು ಒಂಚೂರು ಹೆಲ್ಪ್ ಮಾಡಿದಾಗ ಒಂಥರ ಖುಷಿ ಆಗುತ್ತಲ್ವ. ಹಾಗಾಗಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ನೀವು ಅಂದ್ಕೋಬೇಡಿ, ನನಗನ್ಸಿದ್ದ ನಾನು ಹೇಳಲೇಬೇಕಾಗುತ್ತೆ ಈ ವಿಡಿಯೋದಲ್ಲಿ. ಹಾಗಾಗಿ ಸೊ ಈಗ ಮೆಣಸಿನ್ಕಾಯಿ ಎಲ್ಲ ತೆಗಿತಾ ಇದ್ದಾರೆ. ನಾವು ಹೊರಗಡೆ ನಿಂತ್ಕೊಳ್ಳಿ, ತುಂಬ ಘಾಟಾಗ್ತಾಯಿತ್ತು, ಅಚ್ಚು ಕೂಡ ಕೆಮ್ತಾ ಇದ್ದ, ಬಟ್ ಆದರೆ ಅವ್ನು ನನ್ನ ಹಿಂದೆಯೇ ಬರ್ತಾಯಿದ್ದ. ಹಾಗಾಗಿ ಸೊ ಈಗೆಲ್ಲ ಸ್ವಲ್ಪ ಫ್ರೈ ಆಗಿದೆ ಚೆನ್ನಾಗಿ. ಇದೆಲ್ಲ ಸ್ವಲ್ಪ ಹುರ್ಕೊಂಡ್ರೇ ಸಾಂಬಾರು ಟಚ್ ಚೆನ್ನಾಗಿರೋದು. ನಿಜವಾಗ್ಲೂ ತುಂಬ ಸಾಂಬಾರು ಚೆನ್ನಾಗಿ ಬಂದಿತ್ತು, ಎರಡು ಮಾತಿಲ್ಲ. ಸೊ ಎಲ್ಲರೂ ಸೇರ್ಕೊಂಡು ಮಾಡಿದ್ದು, ಒಬ್ಬರೇ ಮಾಡಲಿಲ್ಲ ಆಯಿತಾ, ಅದಕ್ಕೆ ಯಾರು ಮಾಡಿದ್ದು ಅನ್ನೋದು ಬೇಡ. ಸೊ ಎಲ್ಲರೂ ಸೇರ್ಕೊಂಡು ಮಾಡಿದ್ದು. ಎಲ್ಲ ಹೇಗೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿತ್ತು. ಸೊ ಇವೆಲ್ಲ ಹೊರಗಡೆನೇ ನಿಂತಿದ್ದಾರೆ, ಅಂದರೆ ತುಂಬ ಘಾಟಾಯಿತು ಮೆಣಸಿನ್ಕಾಯಿ ಇರೋದ್ರಿಂದ. ಹಾಗಾಗಿ ನಾವಂತೂ ಸುಮ್ಮನೆ ಕೆಮ್ತಾನೆ ಇದ್ವಿ, ಆದರೂ ಅಲ್ಲೇ ಇರಿ ಮತ್ತು ಪಾಪ ಅವರು ಹೆವಿ ಘಾಟಾಗುತ್ತೆ ಅಂತ ಹೇಳಿ ಅಷ್ಟೇ. ಸೊ ಹೀಗೆಲ್ಲ ಮೆಣಸಿನ್ಕಾಯಿ ತೆಗಿತಾ ಇದ್ದಾರೆ. ಮತ್ತು ಅದರಲ್ಲೇ ಸ್ವಲ್ಪ ಆಯಿಲ್ ಹಾಕಿ ಒಂಚೂರು ಹಾಕ್ಬಿಟ್ಟು ಮತ್ತು ಈರುಳ್ಳಿನ ಫ್ರೈ ಮಾಡಿದ್ದು. ನಾನೇ ಹೇಳ್ತಾ ಇದ್ದೆ ನಮ್ಮಮ್ಮ ಮೆಣಸಿನ್ಕಾಯಿ ಹುರಿಯೋದಕ್ಕೆ ಇಡಬಾರ್ದಿತ್ತು ಅಂತ, ಏಕೆಂದರೆ ನಾನು ಒಂದು ಸೈಡ್ ಕೆಲಸ ಮಾಡ್ಕೋತಿದ್ದೆ ಮುಂಚೆ ಎಲ್ಲ. ಫಸ್ಟೇ ನಾನು ಬೆಳಗ್ಗೆನೇ ತರಕಾರಿನ ಹೆಚ್ಚಿಟ್ಬಿಟ್ಟೆ, ಏಕೆಂದರೆ ಆನ್ ಟೈಮ್ಗಂದರೆ ಎಲ್ಲ ಆಗೋದಿಲ್ಲ ಅಂತ ಹೇಳಿ. ಪಲ್ಯಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದೆ ನಾನು ಬೆಳಗ್ಗೆನೇ. ತಿರುಗಿ ಮತ್ತೆ ಎಲ್ಲ ಬರೀ ಸಾಂಬಾರ್ದು ಬರೀ ಬೇರೆ ಐಟಮ್ಸ್ದೇ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾವು ಮಾಡಿದ್ದು ಬಂದು ಐಟಮ್ಸ್ನ ಒಬ್ಬಟ್ಟು, ಹೆಸ್ರುಬೇಳೆ, ಕಾಳು ಗೊಜ್ಜು ಥರನೇ, ಬಟ್ ಮಸಾಲ ಕಡಿಮೆ ಹಾಕಿದ್ವಿ, ಅಂದರೆ ಸ್ವಲ್ಪ ಹೆಲ್ದಿಯಾಗೇ ಮಾಡಿದ್ದು ಎಲ್ಲನೂ. ಸೊ ಹಾಗೆಯೇ ಹಪ್ಳ, ಉಪ್ಪಿನಕಾಯಿ, ಬೋಂಡ, ಪುಳಿಯೋಗರೆ ಮಾಡಿದ್ವಿ. ಫಸ್ಟು ಪಲಾವ್ ಮಾಡೋಣ ಅಂದ್ಕೊಂಡ್ವಿ, ತುಂಬ ರಿಸ್ಕ್ ಆಗುತ್ತೆ ಅಂತ ಹೇಳಿ. ಸೊ ಅಂದರೆ ಎಲ್ಲ ತರಕಾರಿಗಳು ಕಟ್ ಮಾಡ್ಕೋಬೇಕು, ಲೇಟ್ ಆಗುತ್ತೆ ಅಂತ ಸಿಂಪಲ್ಲಾಗಿ ಪುಳಿಯೋಗರೆ ಗೊಜ್ಜು ಮಾಡಿದ್ವಿ. ಪುಳಿಯೋಗರೆ ಗೊಜ್ಜು ಮಾಡಿ ರೈಸ್ ಕಲಸಿದ್ವಿ ಅಷ್ಟೇ. ಮತ್ತು ಅನ್ನ ಸಾಂಬಾರು, ಇಷ್ಟು ಐಟಮ್ ಮಾಡಿದ್ವಿ ನಾವು. ಏನೆಲ್ಲ ಮಾಡಿದ್ವಿ ಎಲ್ಲ ವೀಡಿಯೋ ಮಾಡೋಕ್ಕೆ ಆಗಿಲ್ಲ ನಾನು, ಏಕೆಂದರೆ ನಾನು ಕೆಲಸ ಮಾಡ್ತಾಯಿದ್ದೆ. ಬರೀ ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ, ಗೊತ್ತಲ್ವ. ನಾವು ವೀಡಿಯೋ ಮಾಡ್ಕೊಳ್ಳೋಕೆ ನಿಂತ್ಕೊಂಡ್ರೆ ಅದು ಸರಿ ಇಲ್ಲ ಅಂದರೆ ಇದು ಸರಿ ಇಲ್ಲ ಅಂತ ನಾವು ಸೆಟ್ ಮಾಡ್ತಾನೆ ಇರಬೇಕಾಗುತ್ತೆ, ವೀಡಿಯೋ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ವೀಡಿಯೋ ಏನೂ ಮಾಡೋಕ್ಕೋಗಿಲ್ಲ, ಎಷ್ಟು ಬೇಕೋ ಅಷ್ಟು ಮಾಡೋಕ್ಕಂತ ಅಂದ್ಕೊಂಡೆ. ಬಟ್ ಆದರೂ ಕೂಡ ನಾನು ಕೆಲಸ ಮಾಡ್ತಿರೋದ್ರಿಂದ ಏನು ಸರಿಯಾಗಿ ಮಾಡೋಕ್ಕೆ ಆಗಲಿಲ್ಲ. ನಾನು ಎಷ್ಟೆಲ್ಲ ವೀಡಿಯೋ ಮಾಡಿದ್ದೀನಿ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ.
ಅಲ್ಲ ಐತೆ, ಅದ ಸಾಂಬಾರ್ ಇದು ರುಬ್ಬಕ್ ಸಾಕು ಹೇಳು.
ಕೊಡೋದಲ್ವಾ?
ನೀರೊಂದು ಕೊಡೆ ಅಕ್ಕಂಗೆ.
ಈಗ ಈಗ ಈಗ
ಬಂದಿರೋದು ನಮ್ಗೆ ಅವಾಗನೇ ಎದ್ದೇಳಬೇಕು ಅವಾಗ.
ನಾನು ಹೋಗಿರ್ಲಿಲ್ಲ, ಎತ್ತಿ ಅಮ್ಮ ನನಗೆ ಸಾಕಾಗಿತ್ತು.
ಹಂಗಾಗಿ.
ಇದು ಪ್ಯಾಕೆಟ್.
ಮಾಡಿ ಮುದ್ದೆ ಮುದ್ದೆ.
ಎಲ್ಲ ಆಗೈತಂತ.
ಅಲ್ಲಕ್ಕ, ಇವ್ರ ಆತ್ಮ ತಿರ್ಕೋಬೇಕಲ್ವ ಎಲ್ಲ?
ಅಲ್ಲ, ಎಲ್ಲ ಆಗೈತಂತ ನಾಷ್ಟನೂ ಮಾಡಿಲ್ಲ, ಓಡ್ ಬಂದಿದ್ವಿ.
ದಿನ ನೀರ್ ಹಂಗೆ ಐತಲ್ಲ ಇದ್ರಾಗೆ? ಅಣ್ಣ, ನೀರ್ ಹಂಗೆ ಐತಿಲ್ಲ.
ಇಲ್ಲ,
ನೀನ್ ಏನ್ ಬೇಕು ಹೇಳು, ಮಾಡಿ ತಂದ್ಕೊಡ್ತೀನಿ.
ಕೊಡು ನೀನು. ಮೈದಾ ಹಾಕ್ಬೇಕು.
ಅಕ್ಕಿ ಒಯ್ದಳಿ ಇರಕ್ಕೆ. ಚೀಲ ಕೊಡೋದು ರೇಷನ್.
ಮೂರು ತಪ್ಪೆ ಸಕತ್ತಾಗಲ್ಲ. ತಿಂದ.
ತೆಗಿ.
ಅದು ಕಲ್ಸಿದ್ರು ಆಯ್ತು.
ಹಾ.
ಇವನ್ ಗುಂಡ ನೋಡು, ತಿನ್ನು ಅಂತವನೆ.
ತಿನ್ನಪ್ಪ.
ಒಂದು ಅರ್ಧ ಹೆಚ್ಚು ಬೆಲ್ಲ ಹಾಕು.
ಹೇಳೋಣ. ಮತ್ತೇನಣ್ಣ, 20 ಪೈಸೆ ಕೊಡ್ತೀನಿ ಅಂತೀಯಲ್ಲಣ್ಣ, ರೆಡಿ ಸಿಕ್ಕಾಕಕ್ಕೆ.
ಹಂಗೆ ಇಕ್ಕಿರು ಒಂಚೂರು.
ನಿಂಗೂ ಬೇಡ.
ಕಮ್ಮಿ ಬಿದ್ದರೆ, ಹಾಂ.
ಹಂಗೆ ಇಕ್ಕಿರ್ತೀನಿ.
ಹಾಂ, ಕಮ್ಮಿ ಬಿದ್ದರೆ ಹಾಕು.
ಹ್ಞೂ, ಹೋಗ್ಬೇಡ, ನಾಯಿ ಐತಲ್ಲಿ.
ತಗೋ ಉಪ್ಪು.
ನಾಯಿ.
ಇಲ್ಲಿ ಮೈದಾ ಹಿಟ್ಟು ಕಲಿಸ್ತಾ ಇದ್ದಾರೆ ಆಂಟಿ. ಅಂದರೆ ಇವರು ಒಬ್ಬಟ್ಟೆಲ್ಲ ಮಾಡ್ತಾರೆ, ಮಾರ್ತಾರೆ ಇವರು. ಸೊ ನಾನು ಲಾಸ್ಟ್ ವೀಡಿಯೋದಲ್ಲೇನೋ ತೋರಿಸಿದ್ದೀನಿ, ನಾನು ಒಬ್ಬಟ್ಟನ್ನ ಇವ್ರ ಹತ್ರನೇ ತೊಗೋತಾ ಇದ್ದಿದ್ದು, ಚಕ್ಲಿ ನಿಪ್ಪಟ್ಟೆಲ್ಲ ಮಾಡ್ತಾರೆ ಅಂತ ಹೇಳಿ ಸುಮಾರು ಐಟಮ್ ಮಾಡ್ತಾರೆ. ಸೊ ಇವರೇ ಬಂದಿದ್ದರು, ಅವರೆಲ್ಲ ಎಲ್ಲ ಕಲಸಿದ್ರು ಪಾಪ ಮೈದಾ ಎಲ್ಲ. ಅವ್ರಿಗೆ ಹೇಳಿದ್ವಿ ನಾವು, ಎಲ್ಲ ಹೇಳ್ತಾಯಿದ್ರು ನೈಟ್ ಮಾಡಬೇಕು ತಾನೇ ಅಂತ. ಬಟ್ ನೈಟ್ ಅಂದರೆ ನಮ್ಮ ಮನೇಲಿ ಪಾತ್ರೆಗಳೆಲ್ಲ ಇಲ್ಲ ಆಯಿತಾ. ನಾವು ನೈಟ್ ಎಷ್ಟು 10:30 ಆಯಿತು ಪಾತ್ರೆ ಎಲ್ಲ ತೊಳೆದಕ್ಕೆ. ನಾನು ಹೋಗಿರಲಿಲ್ಲ, ಅಮ್ಮ ಎತ್ತಿ ಹೋಗಿದ್ದರು. ಸೊ ನನಗೆ ಸಾಕಾಗೋಯ್ತು ನಿಜ, ಏಕೆಂದರೆ ಎಲ್ಲ ಸಡನ್ನಾಗಿ ಎಲ್ಲ ತರಕ್ಕೆ ಹೋಗಿದ್ವಿ, ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಸಾಕಾಗೋಯ್ತು ನನಗಂತೂ. ಅಂದರೆ ಎಲ್ಲ ಕೆಲಸ ಒಂದೇ ಸರಿ ಅಂದರೆ <laughs> ಇದ್ದಕ್ಕಿದ್ದಂಗೆ ಸಡನ್ನಾಗಿ ಮಾಡಲೇಬೇಕಾಗುತ್ತೆ. ಬಟ್ ಹೆವಿ ಟಯರ್ಡ್ ಅನಿಸುತ್ತೆ ನನಗೆ. ಹಾಗಾಗಿ ಸೊ ನೈಟ್ ಎಲ್ಲ ಪೂಜೆ ಮಾಡಿದ್ವಿ. ಎಲ್ಲ ಅಡುಗೆ ಎಲ್ಲ ಆಲ್ಮೋಸ್ಟ್ ಎಲ್ಲನೂ ಮುಗ್ದಿತ್ತು ಅಡುಗೆ. ಆಮೇಲೆ ನಾನು ಪೂಜೆ ಮಾಡ್ಕೊಂಡಿದ್ದು. ಇವ್ರ ಪಾಡಿಗೆ ಇವ್ರು ಒಬ್ಬಟ್ಟು ಮಾಡಿಕೊಂಡ್ರು, ನಾನು ಒಬ್ಬಟ್ಟು ಮುಟ್ಟೋದಕ್ಕೆ ಹೋಗಿಲ್ಲ ಪಾಪ, ಅವರೇ ಎಲ್ಲ ತಟ್ಕೊಂಡು ಸುಟ್ಕೊಂಡು ಎಲ್ಲ ಮಾಡಿದ್ರು. ಸೊ ಹಾಗೆಯೇ ಲಾಸ್ಟಲ್ಲಿ ಸುಮ್ಮನೆ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡೆ ನಾನು, ಏಕೆಂದರೆ ಎಲ್ಲ ಕೆಲಸ ಆಗಿತ್ತಲ್ವ. ಹಾಗಾಗಿ ಸ್ವಲ್ಪ ಹೂವು ಇತ್ತು, ಅದು ಕೂಡ ಕಟ್ತಾ ಇದ್ದಾರೆ. ಅಂದರೆ ನಾವು ನೈಟ್ ಕಟ್ಟಿದ್ವಿ 1:30ವರೆಗೂ ಲಾಸ್ಟ್ ನೈಟ್ ಹಿಂದೆಗಡೆ, ಆವಾಗ ಒಂದು ಸ್ವಲ್ಪ ಕಟ್ಟಿದ್ವಿ, ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇತ್ತು. ಹಾಗಾಗಿ ಎಲ್ಲರಿಗೂ ಕೊಡಬೇಕಲ್ಲ, ಆದರೂ ಮತ್ತೆ ಬರ್ತಾ ಇರ್ತಾರೆ, ಮತ್ತು ಸಡನ್ನಾಗಿ ಎಲ್ಲ ಆಗೋಲ್ಲ ಅಂತ ಹೇಳ್ಬಿಟ್ಟು ಪಾಪ ಕಟ್ತಾ ಇದ್ದಾರೆ. ಹಾಗೆ ಎಲ್ಲರೂ ಕೂಡ ಬಂದಿದ್ದರು. ಆಗಲೇ ಇವರು ಚೇರ್ ಮೇಲೆ ಕೂತಿದ್ದಾರಲ್ವ, ಇವರು ನಮ್ಮ ಆಂಟಿ. ನಾನು ಇವ್ರ ಮನೇಲಿ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ಅಂದರೆ ನಾನ್ ವೆಜ್ಜು ಎಲ್ಲ ಇತ್ತಲ್ಲ ಆವತ್ತು. ಸೊ ಅವರು ನಾನು ಲಾಸ್ಟ್ ಇಯರ್ ನಂಗೆ ಆಪ್ರೇಷನ್ ಆದಾಗ ಪಾಪ ಒಂದು ನೈಟು ನಮ್ಮ ಅಚ್ಚು ನೋಡ್ಕೊಂಡಿದ್ರು. ಬಟ್ ಅದು ನಾನು ನೆನೆಸ್ಬೇಕು ಕಷ್ಟದ ಟೈಮಲ್ಲಿ. ನಾನು ಅದಕ್ಕೆ ಅವ್ರನ್ನ ಮಾತ್ರ ಫಸ್ಟ್ ಕರೆದಿದ್ದೆ ನಾನು ಅವ್ರನ್ನ. ಏಕೆ ಅಂದರೆ ಯಾರು ಚಿಕ್ಕ ಪಾಪು, ಇನ್ನೂ ಒಂದು ವರ್ಷದ ಪಾಪು, ನೈಟೆಲ್ಲ ಸುಧಾರಿಸಿದ್ದಾರೆ. ಅವನು ಎಂದೂ ನಮ್ಮನ್ನು ಬಿಟ್ಟು ಕೂಡ ಇಲ್ಲ. ಹಾಗಾಗಿ ನನಗೆ ಆ ಸಿಚುವೇಶನ್ ನೆನೆಸ್ಕೊಂಡ್ರೆ ಈಗೂ ಕೂಡ ನನಗೆ ತುಂಬ ಅಳು ಬರುತ್ತೆ. ಓಕೆ, ಈಗ ಎಲ್ಲ ನೈಟ್ ಎಲ್ಲ ತಯಾರಿ ಮಾಡ್ತಾಯಿದ್ರೆ ಮೇಲೆಗಡೆ ಎಲ್ಲ ಆಗಿತ್ತು. ನಾನು ಕೆಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಈಗ ಕೇಕ್ ಕಟಿಂಗ್ ಮಾಡ್ತಾಯಿದ್ದೀವಿ.
ಏ, ಏನ್ ಟೈಟ್ ಆಗಿದೆ. ಏ, ಹುಡುಗ್ರೆಲ್ಲ ಹೋಗ್ರ ಮುಂದಕ್ಕೆ.
ಮೇಲ್ ಮೇಲ್ ನೋಡಿ.
ಏಯ್, ಟೋಪಿ ಇಟ್ಕೊಂಡು ಇನ್ನ ಇಟ್ಕೊಂತೆ ಬಾಯಲ್ಲಿ.
ಹೋಗಲ್ಲಿ ಮುಂದೆ. ಅಕ್ಕ, ತಿನ್ಸ್ಬೇಕಾದ್ರೆ ಪೇಪರ್ ನೋಡಕ್ಕ, ಕ್ಲೀನ್ ಬಿದ್ದ.
ಎಲ್ಲಿ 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 ಎಲ್ಲಿ?
ತಿನ್ಸ್ಬೇಕಾದ್ರೆ ಕವರ್ಗಳು ಬಿದ್ದಿತ್ತು.
ಹೋಗು, ತಿನ್ಸೋಗು.
ಭಾರಿ ಮಳೆ ಆಗಾತ.
ಬರ್ರಿ ಈ ಕಡೆ.
ಎಲ್ಲ ಒಂದ್ಸತಿ ಜೋರಾಗಿ ಹೇಳ್ರ ಅವನ್ಗೆ. Birthday ವಿಶ್ ಮಾಡ್ರಿ ಎಲ್ಲ.
ಹೇಳು ನೀನು. ಓಡ್ ಬರ್ತದೆ ಹಿಂದಕ್ಕೆ. ನಿನ್ನ ಕೇಕ್ ಇಲ್ಲ ಬಿಡು, ಹಂಗಾರೆ ಕೊಡಲ್ಲ ಅವ್ರು.
Thank you ಹೇಳ್ಬೇಕು. ಹೇಳ್ತಿಲ್ಲ, ಹೇಳಿ ಇವಾಗ. ಈ ಟೈಮಲ್ಲಿ ಹೇಳಲ್ಲ, ಬೇರೆ ಟೈಮಲ್ಲಿ ಹೇಳ್ತಾರೆ.
చెప్పమ్మా, ఇంకా లేదు ఎందుకు? యా లేదు, మాట్లాడతా ఎందుకు?
ಚಾಯ್ ಬಂತಾಯ್ತು.
హలో, ಇಲ್ಲ బా కేక్ కట్ చేద్దాం.
ಬರವ.
ಏ ಹೋಗ ಹೋಗು.
ಬರ್ತಾರೆ.
Thank you ಹೇಳ್ಬೇಕು. ಹೇಳು ಇವಾಗ ಹೇಳು.
ಅಂಕಲ್, ಹಂಗ್ ತೆಗೆದ್ರೆ ಅಂಕಲ್ ಲೈಟ್ ಬೀಳುತ್ತೆ. ಆಪೋಸಿಟ್ ತೆಗೀರಿ, ಲೈಟ್ ಆಪೋಸಿಟ್ ತೆಗೀರಿ. ಏನೋ ಮಾಡ್ತಿದ್ದೀರಾ ಒಳ್ಳೆ ಕೆಲಸ.
Birthday celebration ಆಯಿತು, ಮಳೆ ಕೂಡ ಬಂತು. ಸೊ ಹಾಗಾಗಿ ಎಲ್ಲ ಈ ಕಡೆ ಚೇರು ಟೇಬಲ್ ಎಲ್ಲ ಎಳೆದ್ಬಿಟ್ಟು ಊಟಕ್ಕೆ ಇಟ್ಟಿದ್ದೀವಿ. ಸೊ ಇದೆಲ್ಲ ವೀಡಿಯೋ ಮಾಡಿರೋದು ಬಂದುಬಿಟ್ಟು ಅಮ್ಮು, ಅಂದರೆ ಇವಾಗ ನಮ್ಮ ಆಂಟಿ ಅನ್ನೆಲ್ಲ ಅವ್ರ ಮಗಳು. ಸೊ ನಾನೆಲ್ಲ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಹೇಳಿದ್ದೆ, ಅವಳು ಹೆಂಗೆ ಬೇಕೋ ಹಂಗೆ ವೀಡಿಯೋ ತೆಗ್ದಿದ್ದಾಳೆ, ಪರವಾಗಿಲ್ಲ. ಬಟ್ ಆದರೂ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಸೊ ಹಾಗಾಗಿ ಅವಳಿಗೆ ಹೇಳಿದೆ. ಬಟ್ ಅವಳಿಗೂ ಅಷ್ಟೊಂದು ಬರೋಲ್ಲ, ಗೊತ್ತಾಗಲ್ಲ. ಅಂದರೆ ನಮಗೆ ವೀಡಿಯೋ ಹಿಂಗೆ ಬೇಕಾಗುತ್ತೆ. ಬಟ್ ಅವ್ರ ಅಮ್ಮನೇ ಹೇಳ್ತಿದ್ರು, ಎಲ್ಲ ಊಟ ಎಲ್ಲ ಖಾಲಿಯಾಗಿರೋ ತೇಟೆಗಳೆಲ್ಲ ತೆಗಿತಾ ಇದೆಯಾ ಅಂತ. ಬಟ್ ಇಲ್ಲ, ನಾನು ಬರೀ ಫೇಸ್ ತೆಗಿತಾ ಇದ್ದೀನಿ ಅಂತ ಬೇರೆ ಹೇಳ್ತಾ ಇದ್ಲು. ಸೊ ಪರವಾಗಿಲ್ಲ, ತೆಕ್ಕೊಟ್ಲು, ಖುಷಿ ಆಯಿತು. ಏಕೆಂದರೆ ಅದು ಇಲ್ಲ ಅಂದರೆ ಏನು ಮಾಡೋದು ಹೇಳಿ ವೀಡಿಯೋ. ಇಷ್ಟೆಲ್ಲ ಪಾಪ ಹೆಲ್ಪ್ ಮಾಡಿದ್ಲು ಅವಳು ಕೂಡ, ಅವಳಿಗೂ ಕೂಡ ತುಂಬ thanks ಅಮ್ಮು. ಹಾಗೆಯೇ ಊಟಕ್ಕೆಲ್ಲ ನಾನು ಕೂಡ ಬಡಿಸ್ದೆ. ಒಂದು ಸೈಡು ಊಟ ಬಡಿಸೋದು, ನಾನು ಜಾಸ್ತಿ ಹೇಳ್ಬೇಕಾದ್ರೆ ಫುಲ್ ಎಲ್ಲರಿಗೂ ಊಟ ಬಡಿಸ್ಲಿಲ್ಲ. ಏಕೆಂದರೆ ಕೆಳಗಡೆ ಅರಿಶಿನ ಕುಂಕುಮ ಕೊಡೋದು, ಎಲ್ಲರನ್ನೂ ಕರೆಯೋದು, ಈ ಥರನೇ ಆಯಿತು ನಂದು. ಬರೀ ಮೇಲೆ ಕೆಳಗೆ ಹತ್ತಿ ಇಳಿಯೋದೇ ಆಯಿತು. ಅಂದರೆ ಟೆರೆಸ್ ಮೇಲೆ ಮೇಲೆಗಡೆ ಊಟ ಹಾಕಿದ್ದು ನೋಡಿ. ಮತ್ತು ನಾನು ವೀಡಿಯೋ ಮಾಡಿದ್ದೆ, ಅವಳು ಕೂಡ ವೀಡಿಯೋ ಮಾಡಿದ್ದಾಳೆ. ಮತ್ತು ದೇವ್ರ ಮನೆದು ಇವರು ಕೂಡ ಎಲ್ಲರೂ ಹೊರಟ್ರು, ಅದೇ ನಮ್ಮಮ್ಮ ಮನೆ ಪಕ್ಕ ಬಿಲ್ಡಿಂಗ್ ಅನ್ನಲ್ಲ ಎಲ್ಲರೂ. ಸೊ ಹಾಗೆಯೇ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟು ಓಲಾ ಬುಕ್ ಮಾಡಿಕೊಟ್ಟೆ, ಹೋದರು ಅವರು. ಸೊ ಇವಳು ಬಂದುಬಿಟ್ಟು ನನ್ನ ಫ್ರೆಂಡು, PU friend. So ಇನ್ನೂ ಸ್ವಲ್ಪ ಕಾಂಟ್ಯಾಕ್ಟಲ್ಲಿ ಇದ್ದೀವಿ ನಾವಿನ್ನೂ ಒಂದು ಸ್ವಲ್ಪ, ಎಲ್ಲರೂ ಇಲ್ಲ, ಜಾಸ್ತಿ ಜನ ಗ್ರೂಪ್ ಕೂಡ ಇದೆ ನಮ್ಮದೆಲ್ಲ. ಬಟ್ ಈಗೆಲ್ಲ ಎಲ್ಲ ಅವ್ರವ್ರ ಬ್ಯುಸಿಲಿ ಅವ್ರವ್ರು ಇದ್ದೀವಿ. ಸೊ ಹಾಗಾಗಿ ಮಗ ತುಂಬ ಚೂಟಿದೆ, ನಂಗೆ ತುಂಬ ಇಷ್ಟ. ಇನ್ನು ಇವಾಗ ಸ್ಕೂಲ್ ನರ್ಸರಿಗೆ ಹಾಕಿದ್ದಾರೆ. ತುಂಬ ಮಾತಾಡ್ತಾ ಇರ್ತಾನೆ. ನಾವೇನು ಮಾತಾಡ್ತೀವೋ ಅದು ತುಂಬ ಚೆನ್ನಾಗಿ ಮಾತಾಡ್ತಾನೆ. ಚಿಕ್ಕ ಮಕ್ಕಳು ಮಾತೇ ಚೆಂದ ಅಲ್ವಾ, ಹಾಗಾಗಿ. ಹಾಗೆ ಎಲ್ಲ ಮುಗೀತು. ಈಗ ಇಷ್ಟಿಷ್ಟೆಲ್ಲ ಸ್ವಲ್ಪ ಮಿಕ್ಕಿದೆ ಊಟ ಎಲ್ಲ. ಸೊ ಹಾಗೆಯೇ ಮೇಲೆಗಡೆ ಎಲ್ಲ ಕ್ಲೀನ್ ಮಾಡಿದ್ವಿ. ಅಂದರೆ ಎಲ್ಲ ಊಟ ಎಲ್ಲ ಬಡಿಸಿದ್ವಲ್ಲ, ಮತ್ತು ಬೆಳಗ್ಗೆ ಅಂದರೆ ಎದ್ದು ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಟೈರ್ಡ್ ಆಗಿರುತ್ತೆ, ಇನ್ನೂ ಜಾಸ್ತಿ ಸುಸ್ತಾಗಿರುತ್ತೆ ಆ್ಯಕ್ಚುಲಿ ಬೆಳಗ್ಗೆ. ಹಾಗಾಗಿ ನೈಟೆಲ್ಲ ಗುಡಿಸಿ ಎಲ್ಲ ತೊಳೆದು ಮತ್ತು ರೂಮೆಲ್ಲ ಒರೆಸಿ ಕೊಟ್ವಿ. ಬೀಗ ಇಟ್ಕೊಂಡಿದ್ವಿ ನಾವೇ, ಅಂದರೆ ಓನರ್ದು ಹತ್ರ ಬೀಗ ಇಸ್ಕೊಂಡಿದ್ವಿ ನಾವು. ಏಕೆ ಅಂದರೆ ಎಲ್ಲ ಐಟಮ್ ಎಲ್ಲ ಇಟ್ಕೊಳ್ಳೋಕೆ, ಪಾತ್ರೆ ಎಲ್ಲ ಊಟದ ಐಟಮ್ ಎಲ್ಲ ಇಟ್ಕೊಳ್ಳೋಕೆ. ಹಾಗಾಗಿ ಸೊ ಅವರೇ ಯೂಸ್ ಮಾಡ್ತಾರೆ ಅದನ್ನು. ಅಂದರೆ ಟೆರೆಸ್ ಮೇಲೆ ಒಂದು ರೂಮ್ ಇದೆಯಲ್ಲ ಅದನ್ನು. ಹಾಗಾಗಿ ಮತ್ತು ಈಗ ಸಾಂಬಾರು ಮತ್ತು ಪಲ್ಯ ಎಲ್ಲ ಬಿಸಿ ಮಾಡೋಕೆ ಇಡ್ತಾಯಿದ್ದೀನಿ. ಅಂದರೆ ಎಲ್ಲ ಪಾತ್ರೆ ಎಲ್ಲ ಏನು ತೊಳೆಯೋದಕ್ಕೆಲ್ಲ ಹೋಗಲಿಲ್ಲ, ನಮಗೂ ಸಾಕಾಗಿತ್ತು. ನಾನು ಮಲಗೋದೇ ಸುಮಾರು 1:30 ಮೇಲಾಗೋಗ್ಬಿಟ್ಟಿತ್ತು. ಹಾಗಾಗಿ ಈಗ ನೋಡಿ ಯಾವ ಥರ ಇದೆ ಅಡುಗೆ ಮನೆ ಈಗ ಅಂತ ಹೇಳಿ ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಕ್ಲೀನ್ ಮಾಡ್ಕೋಬೇಕು. ನೈಟ್ ಸಾಂಬಾರು ಇಟ್ಟಿದ್ದೀನಿ, ಕಾಯ್ತಾನೆ ಇಲ್ಲ. ಬೇಗ ಅಂದರೆ ಮಳ್ತಾ ಇಲ್ಲ, ಸಾಂಬಾರು ಕುದೀತಾ ಇಲ್ಲ. ನಿಜ ಎಷ್ಟೊತ್ತು ನಿಂತ್ಕೊಂಡೆ ಅಂದರೆ ಸ್ಟವ್ ಮುಂದೆ ನಿಜ ಕೋಪ ಬೇರೆ ಬರ್ತಿತ್ತು, ನಿದ್ದೆ ಬೇರೆ, ತುಂಬ ಟಯರ್ಡ್ ಬೇರೆ ಆಲ್ರೆಡಿ ಆಗೋಗಿದೆ. ಸೊ ಹಾಗಾಗಿ ಓಕೆ, ಲಾಸ್ಟಲ್ಲೆಲ್ಲ ಬಿಸಿ ಮಾಡಿ ಎಲ್ಲ ಎತ್ತಿಟ್ಟೆ ಫೈನಲಾಗಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.